Kollegala ಪಟ್ಟಣದ ಅಪೂರ್ಣಗೊಂಡ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಕಾಮಗಾರಿಯನ್ನು ಶಾಸಕರಾದ ಎಆರ್ ಕೃಷ್ಣಮೂರ್ತಿ ಜೊತೆ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಜೊತೆ ಸೇರಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಕಾಮಗಾರಿಯನ್ನು ವೀಕ್ಷಿಸಿ ನಂತರ ಮಾತನಾಡಿದ ಜಿಲ್ಲಾಧಿಕಾರಿಗಳು, ಈ ಕಾಮಗಾರಿ ಪೂರ್ಣವಾಗಿಸಲು ಎಲ್ಲರ ಸಹಕಾರ ಮುಖ್ಯ. ಅಕ್ಟೋಬರ್ ಮೂವತ್ತರಂದು ಈ ಭವನದ ಕಾಮಗಾರಿ ಪೂರ್ಣಗೊಂಡು ನವೆಂಬರ್ ಇಪ್ಪತ್ತಾರರಂದು ಲೋಕಾರ್ಪಣೆಗೆ ಸಜ್ಜಾಗಬೇಕೆಂದರು. ಈ ವೇಳೆ ಮಾತನಾಡಿದ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿ, ಕೇವಲ ಒಬ್ಬ ಇಬ್ಬರ ವೈಯಕ್ತಿಕ ನಿರ್ಧಾರದಿಂದ ಈ ಭವನ ಹಲವಾರು ವರ್ಷಗಳಿಂದ ಇನ್ನೂ ಉದ್ಘಾಟನೆಯಾಗದೇ ಇದೆ. ಈಗಾಗಲೇ ನವೆಂಬರ್ರಂದು ಉದ್ಘಾಟನೆಗೆ ಸಿದ್ಧವಾಗಿದೆ. ಇದರ ಜೊತೆ ಶಾದಿ ಮಹಲ್ ಹಾಗೂ ಇನ್ನೂರ ಐವತ್ತು ಹಾಸಿಗೆ ಆಸ್ಪತ್ರೆ ಶಂಕುಸ್ಥಾಪನೆಗೆ ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಕಾಮಗಾರಿಗಳಿಗೆ ಚಾಲನೆ ನೀಡಬೇಕೆಂಬುದು ನನ್ನ ಆಶಯವಾಗಿದೆ ಎಂದರು.
ಅದೇ ಬಿಟ್ಬಿಟ್ಟು ಅದನ್ನೇ ಹೇಳಿದ್ದೀನಿ, ನಿಮ್ಮ ಅಧ್ಯಕ್ಷರಿಗೆ ಮಾಡಿಕೊಡಿಯಪ್ಪ, ನೀವೇ ನಿಮ್ಮ ಅನುಭವ ಇದ್ದಲ್ಲ ಅಂತ ಹೇಳಿ.
ಇಷ್ಟು ವರ್ಷ ಲೇಟ್ ಆದದ್ದು ಮೇಡಮ್ ಸರ್.
ಇದು ಯಾವಾಗ ಶುರುವಾದಾಗ್ಲಿಂದ ಇಲ್ಲಿವರೆಗೂ ಎಷ್ಟೆಷ್ಟು ಅನುದಾನ ಬಂತು, ಪ್ಲ್ಯಾನ್ಸ್ ಯಾವಾಗ ಯಾವಾಗ ಚೇಂಜ್ ಆಯಿತು, ಇದು ಕೂಡ ಅಷ್ಟೇ ಒಂದೊಂದು ವರ್ಕೂ ಸರ್ರು ಈ ವರ್ಕ್ ಆಗಿಲ್ಲ ಅಂತ ಆ್ಯಸಿಡ್ ವಾಶ್ ಮಾಡೋ ತನಕ ಮೈಕ್ರೋಸ್ಕೋಪಿಕಾಗೆ ಡೀಟೇಲ್ ಆಗಿ ಚರ್ಚೆ ಆಗಿದೆ. ಒಂದು ಫಿಸಿಕಲಿನೂ ನೋಡ್ಬಿಡೋಣ, ನೀವೆಲ್ಲ ನೀವು ಮಾತಾಡಬೇಕು ಅಂತಿದ್ರಲ್ಲ, ಮತ್ತೆ ಅಲ್ಲೇ ಮೀಟಿಂಗ್ ಕರೆಯೋ ಬದಲು ಇಲ್ಲೇ ಫಿಸಿಕಲಿ ನೋಡೋಣ ಅಂತ ಬಂದಿದ್ದೀವಿ. ಈಗ ಈವರೆಗೂ ನಾವು ಎಲ್ಲ ಚರ್ಚೆ ಮಾಡ್ತಾ ಇದ್ದೀವಿ ವಿಪರ್ಯಾಸ. ಈಗಾಗಲೇ ಹಲವಾರು ಚರ್ಚೆಗಳಾಗಿದೆ. ನಾನು ವಿಸಿಟ್ ಮಾಡದೇ ಇದ್ರೂ ಕೂಡ ಪ್ರತಿಯೊಂದು ವಿಸಿಟ್ ಮಾಡೋಕ್ಕಾಗದೇ ಇರ್ಬೋದು, ಆದರೂ ಕೂಡ ಜಿಲ್ಲೆಯಲ್ಲಿ ಯಾವ ಮೂಲೆಯಲ್ಲಿ ಏನು ನಡೀತಾ ಇದೆ ಅಂತ ನಾವು ಕೂಡ ಮಾಹಿತಿ ತರಿಸ್ಕೊಂಡು ಫಾಲೋ ಅಪ್ ಮಾಡ್ತಾನೆ ಇದ್ದೀವಿ. ಬರೀ ನಾವು ಬ್ಲೇಮ್ ಮಾಡಿಕೊಂಡು ಇದುವರೆಗೂ ಈ ಥರ ಆಯಿತು ಆ ಥರ ಆಯಿತು ಅನ್ನೋದಕ್ಕಿಂತ ದಯವಿಟ್ಟು ಈ ಕೆಲಸನ ನಾವೆಲ್ಲ ಮಾಡಿ ಮುಗಿಸ್ಬೇಕು. ಮನ್ಸು ಮಾಡಿದ್ರೆ ದೊಡ್ಡ ಕೆಲಸ ಏನಿಲ್ಲ, ವಿಪರ್ಯಾಸ ಆಗಿಲ್ಲ, ಅದನ್ನೇ ಬ್ಲೇಮ್ ಗೇಮ್ ಮಾಡಿಕೊಂಡು ಯಾರ ಜವಾಬ್ದಾರಿ ಅನ್ನೋದಕ್ಕಿಂತ ಯಾಕೆ ಆ ಥರ ಆಯಿತು ಅನ್ನೋದಕ್ಕಿಂತ ಒಂದು ಪರಿಹಾರಾತ್ಮಕವಾಗಿ ಸೊಲ್ಯೂಷನ್ ಓರಿಯೆಂಟೆಡ್ ಆಗಿ ಇದನ್ನ ನಾವೆಲ್ಲ ಸೇರಿ, ಆಮೇಲೆ ನಮಗೆ ಮಾತ್ರ ಆಗೋದಿಲ್ಲ, ಇಲ್ಲೆಲ್ಲ ಸನ್ಮಾನ್ಯ ಸದಸ್ಯರುಗಳು ಎಲ್ಲ ನಾಯಕರು ಮುಖಂಡರು ಇದ್ದೀರಿ, ತುಂಬಾ ಹೆಚ್ಚಾಗಿ ತಿಳ್ಕೊಂಡಿರೋರು ಇದ್ದೀರಿ. ಒಂದು ಪೇಷನ್ಸ್ ಇರಲಿ, ಒಂದು ಕೋಆಪರೇಷನ್ ಇರಲಿ, ಕೈ ಜೋಡಿಸಿ ಇದನ್ನ ನಾವು ಅಕ್ಟೋಬರ್ ಮೂವತ್ತನೇ ತಾರೀಕು ಮುಗಿಸ್ಲೇಬೇಕು. ನವೆಂಬರ್ ಇಪ್ಪತ್ತಾರನೇ ತಾರೀಕು ಉದ್ಘಾಟನೆ ಆಗಬೇಕು. ಶಾಸಕರ ಅಭಿಲಾಷೆಗಳಾಗಿ.
ಇದಕ್ಕೆ ಇವತ್ತು ಚಾಲನೆ ದೊರಕಿದೆ. ಹಾಗಾಗಿ ತಾವು ಕಳೆದ ಬಾರಿ ನಾನು ಎರಡು ಬಾರಿ ಭೇಟಿ ಕೊಟ್ಟಿದ್ದೆ ನಿಮ್ಮೆಲ್ಲರ ಆಹ್ವಾನದ ಮೇಲೆ. ಆ ಸಂದರ್ಭದಲ್ಲೂ ಕೂಡ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ನೀವು ಕೇಳಿದಂತೆ ನಾನು ಭರವಸೆಯನ್ನು ಕೂಡ ಕೊಟ್ಟಿದ್ದೆ. ಆದರೂ ಕೂಡ ಕೆಲಸ ಕಾರ್ಯಗಳು ಪ್ರಾರಂಭ ಆಗಿಲ್ಲ ಅಂತ ಹೇಳಿ ಮತ್ತೊಮ್ಮೆ ನೀವು ನಾನು ಭೇಟಿ ಮಾಡಬೇಕು, ನಿಮ್ಮೊಟ್ಟಿಗೆ ಮಾತಾಡಬೇಕು ಅಂದಾಗ ನಾನು ಮತ್ತೊಮ್ಮೆ ನಿಮ್ಮ ಬಳಿ ಬಂದು ಮಾತನಾಡಿ ಇವತ್ತು ಏನು ತಾವು ಅವತ್ತು ಈ ಒಂದು ಭವನದ ಪೂರ್ಣ ಪ್ರಮಾಣದ ನಿರ್ಮಾಣಕ್ಕೆ ಏನೇನು ಆಗಬೇಕು ಅಂತಕ್ಕಂಥ ವಿಚಾರವನ್ನು ಪ್ರಸ್ತಾಪ ಮಾನ್ಯ ಅಧ್ಯಕ್ಷರು ನಿಮ್ಮೆಲ್ಲರ ಪರವಾಗಿ ಮಾತನಾಡಿದರು. ಅದಕ್ಕೆ ಪೂರಕವಾದಂಥ ರೀತಿಯಲ್ಲಿ ನಾನು ನಮ್ಮ ನಿಮ್ಮೆಲ್ಲ ಒತ್ತಾಸೆ ಇತ್ತು, ಜಿಲ್ಲಾಧಿಕಾರಿಗಳು ಇವತ್ತರೆಗೂ ಕೂಡ ನಮ್ಮ ಭವನಕ್ಕೆ ಭೇಟಿ ಕೊಟ್ಟಿಲ್ಲ ಈ ವಿಚಾರದಲ್ಲಿ ಅಂತಕ್ಕಂಥದ್ದು. ನಾನೇ ಖುದ್ದಾಗಿ ಅವರಲ್ಲಿ ಭೇಟಿ ಮಾಡಿ ಒಂದು ಸಂದರ್ಭದಲ್ಲಿ ಈ ವಿಚಾರದಲ್ಲಿ ನಮ್ಮ ಸಂಬಂಧಪಟ್ಟಂಥ ಸಮಾಜ ಕಲ್ಯಾಣ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮತ್ತು ಲ್ಯಾಂಡ್ ಆರ್ಮಿಯ ಸಂಬಂಧಪಟ್ಟ ಅಧಿಕಾರಿಗಳನ್ನ, ಇತರ ಅಧಿಕಾರಿಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಸಮಕ್ಷಮ ಅವರ ಅಧ್ಯಕ್ಷತೆಯಲ್ಲಿ ಸಭೆ ಮಾಡಬೇಕು ಅಂತೇಳಿ ನಾನು ಕೇಳಿಕೊಂಡೆ. ಅದರಂತೆ ಅವರು ಈ ಒಂದು ವಿಚಾರದಲ್ಲಿ ಅವರ ಸಭಾಂಗಣದಲ್ಲಿ ಒಂದು ಸಭೆಯನ್ನು ಮಾಡೋ ಮುಖಾಂತರ ಚರ್ಚೆ, ಪೂರ್ವಭಾವಿಯಾಗಿ ಚರ್ಚೆ ಮಾಡಿ ಅಂಕಿಅಂಶದೊಂದಿಗೆ ಇವತ್ತು ತಮ್ಮೆಲ್ಲರ ಪ್ರೀತಿಯ ಒಂದು ಆಮಂತ್ರಣದ ಮೇರೆಗೆ ನಾನು ಶಾಸಕನಾಗಿ ನಾನು ಕೂಡ ಅವರಲ್ಲಿ ಕೇಳಿಕೊಂಡಿದ್ದೆ.